ಮಳವಳ್ಳಿ ತಾಲ್ಲೂಕಿನ ಸರಗೂರು ಗ್ರಾಮದ ಶ್ರೀ ಮಹದೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಮಾರ್ಗಶಿಷ್ಯ ಅಮಾವಾಸ್ಯೆ ಪ್ರಯುಕ್ತ ವಿಶೇಷ ಪೂಜೆ ನಡೆಸಲಾಯಿತು. ದೇವರ ವಿಗ್ರಹಕ್ಕೆ ಹಾಲಿನ ಅಭಿಷೇಕ ನಡೆಸಿ ಹೂವಿನ ಅಲಂಕಾರದಿಂದ ಸಿಂಗರಿಸಿ ಪೂಜೆ ಸಲ್ಲಿಸಲಾಯಿತು. ಈ ವೇಳೆ ನೂರಾರು ಭಕ್ತರು ಆಗಮಿಸಿ ಪಂಜು ಹಚ್ಚಿ ದೇವಸ್ಥಾನದ ಸುತ್ತ ಸುತ್ತಿ ಬಳಿಕ ದೇವರ ದರ್ಶನ ಮಾಡಿ ಪೂಜೆ ಸಲ್ಲಿಸಿದರು. ಇದೇ ವೇಳೆ ಆಗಮಿಸಿದ ಭಕ್ತರಿಗೆ ಅನ್ನ ಸಂತರ್ಪಣೆ ನಡೆಸಲಾಯಿತು. ಈ ವೇಳೆ ಅರ್ಚಕ ಗಿರೀಶ ಮಾತನಾಡಿ, ಧನುರ್ಮಾಸ ಅಂಗವಾಗಿ ಬೆಳಗಿನಿಂದಲೇ ಪೂಜೆ ಕೈಂಕರ್ಯದೊಂದಿಗೆ ನಡೆಸಲಾಗುವುದು ಎಂದರು.
ಓಂ ರಾಜಾಧಿರಾಜಾಯ ಪ್ರಸದಾಯಿನೇ ನಮೋ ನಮೋ ಏಷ ಕಾಮೇ ಕಾಮಂ ಕಾಮ ಕಾಮಾಯ ವೃಷಂ ಕಾಮೇಶ್ವರೋ ವೈ ಏಷ ಗಣೋ ದದಾತು ಕುಬೇರಾಯ ವೈಶ್ರವಣಾಯ ಮಹಾದೇವ.
ಮಾರ್ಗಶಿರ ಮಾಸ ಎಳ್ಳು ಹೆಣ್ಮಜ್ಜಿನ ಸೇವೆ, ಎಳ್ಳು ಅಮಾವಾಸ್ಯೆ ಅಂತ ಹೇಳಿ ಸರ್ ಇದಕ್ಕೆ. ಧನುರ್ಮಾಸದಲ್ಲಿ ಬರ್ತಕ್ಕಂಥ ಅಮಾವಾಸ್ಯೆದು ಚತುರ್ದಶಿಯಲ್ಲಿ ಹೆಣ್ಮಜ್ಜಿನ ಸೇವೆ ಆಗುತ್ತೆ. ಇವತ್ತು ವಿಶೇಷ ಅಮಾವಾಸ್ಯೆ ಸೇವೆ, ಧನುರ್ಮಾಸ ಪೂಜೆ ಬೆಳಗ್ಗೆ 5 ಗಂಟೆಗೆ ಕ್ಲೋಸ್ ಆಗುತ್ತೆ. ನೈವೇದ್ಯ, ಮಹಾರುದ್ರಾಭಿಷೇಕ, ಕನಕಾಭಿಷೇಕ ಎಲ್ಲ ಮುಗಿದು ಬೆಳಗ್ಗೆ ಬಲಿ ಪ್ರದಾನ ಆಗಿ ಪೂಜೆ.